ಕರ್ನಾಟಕದಲ್ಲಿ ಬಿಜೆಪಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದಕ್ಕಿಂತ ತಿಂಗಳಿಗೆ ಒಂದು ಸರಿ ನಾವು 2 ತಿಂಗಳಿಗೆ ಒಂದು ಸರಿ ಕುಮಾರಸ್ವಾಮಿ ಅವರು ಬಂದು ಒಂದು ಪ್ರೆಸ್ ಮೀಟ್ ಮಾಡಿದರೆ ಅವರ ಹೇಳಿಕೆಗಳು, ಅವರು ಮಾಡ್ತಕ್ಕಂಥ ವಿರೋಧ, ನಿಮ್ಮ ಇಡೀ ಹೋರಾಟ, ಅಂದರೆ ಪಕ್ಷದ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿ ಪಕ್ಷದ ಹೋರಾಟಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ.
ಒಂದು ಕುಮಾರಸ್ವಾಮಿಯವರು ನಮ್ಮ ಅಂಗ ಪಕ್ಷ, ನಮ್ಮ ಜೊತೆಗಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥದ್ದು ಕೂಡ in favour of a BJP ಅಥವಾ NDA ಜೊತೆಗೆ ನಾವು ಇದ್ದೀವಿ. And he is a central minister, he is a voice. ಆಮೇಲೆ ಹೆಚ್ಚು ಕಡಿಮೆ ಅವರು ಹಳೆ ಮೈಸೂರು ಭಾಗಕ್ಕೆ ಲೀಡ್ರಾಗಿ, ಮಾನ್ಯ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಇವಾಗ ಅವರು ವಾಯ್ಸ್ ಮಾಡಿದಾರಂದರೆ it is not just BJP.
ನಾನು ಹೇಳ್ತಾ ಇರೋದು, ಅವರು ವಾಯ್ಸ್ ಮಾಡಿದ್ರೆ ಇಂಪ್ಯಾಕ್ಟ್ ಆಗುತ್ತೆ. ಅದ್ರ ಬಿಜೆಪಿಯ ನಾಯಕರು ವಾಯ್ಸ್ ರೈಸ್ ಮಾಡಿದರೆ ಅದು ಇಂಪ್ಯಾಕ್ಟ್ ಆಗೋದಿಲ್ಲ, ಅದಕ್ಕೆ ಹೇಳ್ತಾರೆ.
That is the problem I'm telling. ಇವಾಗ ನೀವೇನು ಹೇಳಿದ್ರಲ್ಲ, ಅದನ್ನು ಸರಿ ಮಾಡ್ಕೊಂಡು ಹೋಗಬೇಕು. ಕುಮಾರಸ್ವಾಮಿಯವರು JDS ಪಕ್ಷದಿಂದ ನೀವು ಇದನ್ನು ಮಾಡ್ಕೊಂಡು ಹೋಗಿ ಈ ಕಡೆ ಭಾಗಕ್ಕೆ ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಇಡೀ ಕರ್ನಾಟಕಕ್ಕೆ ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಲೀಡರ್ಸ್ ಒಬ್ಬರು ಬೇಕು ಅಂತ ಹೇಳ್ಬಿಟ್ಟು ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾವು ಕೇಳ್ತಾ ಇರೋದು ಇದನ್ನು. ಈ ಸಿಸ್ಟಮ್ ಏನಿದೆ ಇವಾಗ ನಡೀತಾ ಇರ್ತಕ್ಕಂಥದ್ದು, ನಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಸೋತ್ಬಿಟ್ಟು ನಾವು ಗೆಲುವನ್ನು ಕಾಣೋಕ್ಕಾಗಲಿಲ್ಲ ಫುಲ್ ಫ್ಲೆಜ್ಡಾಗಿ. ಬೈ ಎಲೆಕ್ಷನ್ಸ್ಗಳನ್ನು ನಾವು ಭಾಳ ಹೀನಾಯವಾಗಿ ನಾವು 3 ಬೈ ಎಲೆಕ್ಷನ್ಸನ್ನು ನಾವು ಸೋತಿದ್ದೀವಿ. ಇವಾಗ ಮುಂದಕ್ಕೆ ನಮಗೆ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ಗಳಿದ್ದಾವೆ, ಕಾರ್ಪೊರೇಷನ್ಸ್ ಎಲೆಕ್ಷನ್ಸ್ಗಳಿದ್ದಾವೆ. ಇದೇ ಗೊಂದಲಗಳನ್ನು ಮಾಡಿಬಿಟ್ಟು ಮತ್ತೆ ಅಧೋಗತಿಗೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ, ಮಾಡಬೇಡಿ. NDA ಪಕ್ಷ ಮತ್ತು NDAದಲ್ಲಿರ್ತಕ್ಕಂಥ ನಾವು NDA ಅಂಗಪಕ್ಷಗಳೇನಿದ್ದಾವೆ ಇದೆಲ್ಲದನ್ನೂ ಕೂಡಿ ಮತ್ತು ನಮ್ಮ ಒಳಗೆ ಇರ್ತಕ್ಕಂಥ ಈ ಗೊಂದಲಗಳನ್ನು ಇದನ್ನೆಲ್ಲದನ್ನೂ ಭಾಳ ಶೀಘ್ರವಾಗಿ ಸರಿ ಮಾಡಿಕೊಡ್ತೀವಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡಿದ್ದಾರೆ.
ಈಗ HDK ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಇದ್ದಾರೆ.
ಇಲ್ಲ, never he has said that. ಅವ್ರು ಯಾವತ್ತೂ ಕೂಡ ಆ ಥರ ಹೇಳಿಲ್ಲ ಮತ್ತು ಆ ಥರದ ವಾದದ ಆ ಹಿರಿತನದಲ್ಲಿ ಆ ಥರದ್ದು ಮಾತಾಡಿಲ್ಲ ಅಂತ ಹೇಳಿ ಭಾವಿಸ್ತೀನಿ.
ಯಾಕೆ ನಾನು ಈ ಕ್ವಶನ್ ಕೇಳಿದೆ ಅಂತಂದರೆ, DK Shivakumar ಅವರಿಗೆ ಒಂದು ಮಾತಿಗೆ ಇದಕ್ಕೆ ಆ ವಿಷಯಕ್ಕೆ ಅವರು ರಿಪ್ಲೈ ಕೊಡ್ತಾ, ಇನ್ನು ಯಾರೂ ಕೂಡ ಬಿ ಖಾತಾದಿಂದ ಎ ಖಾತಾ ಮಾಡಿಸ್ಕೋಬೇಡಿ, ನಾನು ಮುಖ್ಯಮಂತ್ರಿ ಆದ್ರೂ ಎಲ್ಲ ಸರಿ ಮಾಡ್ತೀನಿ ಅಂತ.
ಅಂದರೆ ಅಲ್ಲ, ಅಂದರೆ ಮುಖ್ಯಮಂತ್ರಿ ಆಗ್ತೀನಿ ಅಲ್ಲ, ಅಂದರೆ ನಮ್ಮ ಸರ್ಕಾರ ಬರ್ತದೆ ಅಂತ ಹೇಳಿದ್ದವರು.
ಅಂದರೆ ಇಂಡೈರೆಕ್ಟಾಗಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿ.
ನಮ್ಮ ಸರ್ಕಾರ ಅಂದರೆ BJP ಸರ್ಕಾರ ಅಥವಾ NDA ಸರ್ಕಾರ ಬರ್ತದೆ, ಅಲ್ಲಿವರೆಗೂ ನೀವು ತಾಳಿ ಇಷ್ಟು ದಿನನೇ ತಾಳಿದ್ದೀರಿ. ಇವಾಗ ಯಾಕೆ ಹೋಗಿ ಈ ಭ್ರಷ್ಟರ ಕೈಯಲ್ಲಿ ಅಥವಾ ಈ ಭ್ರಷ್ಟಾಚಾರ ಮಾಡ್ಕೊಂಬಿಟ್ಟು ನೀವು ಬಿ ಖಾತಾ ಎ ಖಾತಾ ಮಾಡಿಸ್ಕೊಳಕ್ಕೆ ಹೋಗ್ತೀರಿ?